ಪವರ್ ಪ್ಯಾಕ್ ಆದಂತಹ ಈ ಒಂದು ಸ್ಮೂತಿನ ನೀವು ಮುಂಜಾನೆ ಮಾಡ್ಕೊಂಡು ಕುಡಿದ್ರಿ ಅಂತಂದ್ರೆ ನಿಮಗೆ ನಾಷ್ಟಾನ ಬೇಕಾಗಿಲ್ಲ ನೋಡ್ರಿ, ಮತ್ತು ಆರೋಗ್ಯಕ್ಕೂ ಅಷ್ಟ ಒಳ್ಳೆಯದು. ಹಾಯ್ ಹಾಯ್ ಹಲೋ ಆ್ಯಂಡ್ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Soumya. Welcome back to my channel Soumya Patil. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊಂತೀನಿ. ಬರ್ರಿ, ಇವತ್ತು ಮಸ್ತ್ ಅಂದ್ರೆ ಮಸ್ತ್ ಆದಂತಹ ಒಂದು ಸ್ಮೂತಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಾಕೊಂತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ. ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ನಾವು ಏನು ತಿಂತೀವಿ ನಾವು ಅದಾಗಿರ್ತೀವಿ ಅಂತ ಹೇಳಿ ಹೇಳ್ತಾರ. ಹೌದು, ಮುಂಜಾನೆ ಎದ್ದೆದ್ದು ಕೂಡಲೇ ನೀವು ನಿಮ್ಮ ಮೆದುಳಿಗೆ ಯಾವ ರೀತಿಯಾದಂತಹ ಆರೋಗ್ಯಕರ ಆಹಾರವನ್ನು ಮುಟ್ಟಿಸ್ತೀರಿ, ಅದ್ರ ಮೇಲೆ ನಿಮ್ಮ ದಿನ ಅವಲಂಬಿತ ಆಗಿರ್ತೈತಿ ಅಂತಂದ್ರ ತಪ್ಪಾಗಂಗಿಲ್ಲ ನೋಡ್ರಿ. ಈ ಒಂದು ಸ್ಮೂತಿ ಮಾಡಾಕ ಇವತ್ತ ನಾನು ಒಂದು ಎಂಟತ್ತು ಬದಾಮಿ, ಎಂಟತ್ತು ಗೋಡಂಬಿ, ಕುಂಬಳಕಾಯಿ ಬೀಜ ಮತ್ತು ಕಲ್ಲಂಗಡಿ ಹಣ್ಣಿನ ಬೀಜವನ್ನ ತಗೊಳಕುಂತೀನಿ ನೋಡ್ರಿ. ಇದ್ರ ಜೊತೆಗೆ ನೀವು ಅಂಜೂರ ಆಗಿರಬಹುದು, ಖರ್ಜೂರ ಇವನ್ನೂ ಕೂಡ ನೆನೆ ಹಾಕೋಬಹುದು. ಇದನ್ನ ಒಂದು ರಾತ್ರಿ ಪೂರ್ತಿ ನೀವು ನೆನೆ ಇಡ್ಬೇಕಾಗತ್ರಿ. ನಾನು ಒನ್ ಟೇಬಲ್ ಸ್ಪೂನಷ್ಟು ಇಲ್ಲೇ ಚಿಯಾ ಸೀಡ್ಸನ್ನು ಕೂಡ ನೆನೆ ಹಾಕೊಳಕುಂತೀನಿ ರೀ. ನಾನು ಇಲ್ಲೇ ನೀರೊಳಗೆ ನೆನ್ಸಾಕ ಇಡಾಕುಂತೀನಿ. ನೀವು ಬೇಕಾತಂದ್ರೆ ಹಾಲಿನೊಳಗನ ರಾತ್ರಿ ಇಡೀ ಈ ಒಂದು ಡ್ರೈ ಫ್ರೂಟ್ಸನ್ನು ನೆನೆ ಹಾಕ್ಬೋದು ನೋಡ್ರಿ. ನೀವು ಯಾವುದೇ ಡ್ರೈ ಫ್ರೂಟ್ಸ್ ತಿನ್ನೋ ಮುಂದೂ ಈ ರೀತಿ ನೆನೆ ಹಾಕಿ ತಿನ್ನೋದ್ರಿಂದ ಅದ್ರದ್ದು ಬೆನಿಫಿಟ್ಸ್ ಜಾಸ್ತಿ ಇರ್ತಾವ ಅಂತ ಹೇಳ್ತಾರೆ. ಡೈರೆಕ್ಟಾಗಿ ಹಂಗೆ ತಿನ್ನೋದಕ್ಕಿಂತ ನಟ್ಸನ್ನು ಈ ರೀತಿ ನೀವು ಓವರ್ ನೈಟು ಸೋಕ್ ಮಾಡಿ ತಿನ್ನೋದು ಬೆಸ್ಟ್ ನೋಡ್ರಿ. ಇವತ್ತು ನಾನು ಪಪ್ಪಾಯ ಸ್ಮೂತಿ ಮಾಡಿರೋದ್ರಿಂದ ಒಂದು ಹಣ್ಣಾಗಿರುವಂತಹ ಪಪ್ಪಾಯನ ತಗೊಂಡು ಈ ರೀತಿ ಅವನ್ನ ಪೀಸ್ ಪೀಸ್ ಆಗಿ ಕಟ್ ಮಾಡ್ಕೊಳಕುಂತೀನಿ ರೀ. ನೀವು ಪಪ್ಪಾಯ ಹಣ್ಣನ್ನ ಬಳಸ್ಬೇಕಂತ ಏನು ರೂಲ್ಸ್ ಇಲ್ರಿ. ನಿಮಗೆ ಇಷ್ಟ ಆಗಿದ್ದ ಹಣ್ಣು ಅಥವಾ ನಿಮಗೆ ಅವೈಲೇಬಲ್ ಇರುವ ಯಾವುದಾದ್ರೂ ಹಣ್ಣನ್ನ ನೀವು ಸ್ಮೂತಿ ರೆಸಿಪಿಗೆ ಬಳಸಬಹುದು ನೋಡ್ರಿ. ಈ ಸ್ಮೂತಿ ರೆಸಿಪಿ ಒಳಗ ನ್ಯಾಚುರಲ್ ಶುಗರ್ ಇರ್ತೈತಿ ಮತ್ತು ಗುಡ್ ಫ್ಯಾಟ್ ಇರ್ತೈತಿ. ಪ್ರತಿಯೊಂದನ್ನು ಒಳ್ಳೆ ಆಹಾರ ಇರೋದ್ರಿಂದ ನಿಮಗೆ ಒಂದ್ ರೀತಿ ಮುಂಜಾನೆಯನ್ನ ಸ್ಟಾರ್ಟ್ ಮಾಡಾಕ ಪವರ್ಫುಲ್ ಪ್ಯಾಕೇಜ್ ಸ್ಮೂತಿ ಅಂತಾನೆ ಹೇಳ್ಬಹುದು ನೋಡ್ರಿ. ಈಗ ಒಂದ್ ಬಟ್ಲಾ ತಗೊಂಡು ಅದಕ್ಕೆ ನಾನು ರಾತ್ರಿ ಪೂರ್ತಿ ನೆನೆ ಹಾಕಿಟ್ಟಿದ್ನಲ್ರಿ, ಅವಷ್ಟು ಡ್ರೈ ಫ್ರೂಟ್ಸನ್ನ ಒಂದ್ ಬಟ್ಟಲ್ದಾಗ ಹಾಕೊಂಡು ನಾನಿಲ್ಲೇ ಪಪ್ಪಾಳೆ ಹಣ್ಣನ್ನ ಈ ರೀತಿ ಸಣ್ಣದಾಗಿ ಹೆಚ್ಕೊಂಡು ಹಾಕೊಳಕ್ ಕುಂತೀನಿ ರೀ. ನೀವು ಒಂದ ಹಣ್ಣಿಂದ ಅಷ್ಟೇ ಅಲ್ದನೆ ಎರಡು ಮೂರು ಹಣ್ಣನ್ನು ಸೇರಿಸಿ ಕೂಡ ಈ ಒಂದು ಸ್ಮೂತಿ ರೆಸಿಪಿ ಮಾಡ್ಕೋಬಹುದ್ರಿ. ಅದು ಕೂಡ ಮಸ್ತ್ ಟೇಸ್ಟ್ ಬರ್ತೈತಿ. ಇಲ್ಲೇ ನಾನು ಇವಿಷ್ಟು ಕೂಡಿ ಒಂದು ಹ್ಯಾಂಡ್ ಬ್ಲೆಂಡರ್ ತಗೊಂಡು ಈ ರೀತಿ ಬ್ಲೆಂಡ್ ಮಾಡಾಕೊಂತೀನಿ. ನಿಮಗೆ ಹ್ಯಾಂಡ್ ಬ್ಲೆಂಡರ್ ಇರಲಿಲ್ಲ ಅಂದ್ರೆ ನೀವು ಜಸ್ಟ್ ಮಿಕ್ಸಿ ಒಳಗೂ ಕೂಡ ಇದನ್ನ ಚಂದಾಗ ಈ ರೀತಿ ಮಿಕ್ಸ್ ಮಾಡ್ಕೋಬಹುದು ನೋಡ್ರಿ. ನಿಮಗೆ ಮತ್ತೆ ಒಂದಿಷ್ಟು ಎಕ್ಸ್ಟ್ರಾ ಏನಾರ ಫ್ಲೇವರ್ಸ್ ಬೇಕಾಗಿದ್ದು ಅಂದ್ರೆ ಒಂದು ಸ್ವಲ್ಪ ಏಲಕ್ಕಿ ಕುಟ್ಟಿ ಹಾಕೊಳ್ಳೋದಾಗ್ಲಿ, ನಿಮ್ಗೆ ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕಾಗಿತ್ತಂತಂದ್ರೆ ಒಂದು ಸ್ವಲ್ಪ ಜೇನುತುಪ್ಪ ಅಥವಾ ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕೊಂಡು ಈ ಒಂದು ಸ್ಮೂತಿ ರೆಸಿಪಿನ ಮಾಡ್ಕೋಬಹುದು ನೋಡ್ರಿ. ಕೆಲವೊಬ್ರು ತಾವು ಫ್ಯಾಟ್ ಲಾಸ್ ಮಾಡ್ಕೋಬೇಕನ್ನೋ ಕಾರಣಕ್ಕೆ ಮುಂಜಾನೆ ನಾಷ್ಟಾನ ಸ್ಕಿಪ್ ಮಾಡ್ತಿರ್ತಾರ. ನೀವು ಯಾವಾಗಾರ ಊಟ ಬಿಡ್ರಿ, ಆದ್ರೆ ಮುಂಜಾನೆ ಎದ್ದೆದ್ದು ಕೂಡ ಒಳ್ಳೆ ಆಹಾರವನ್ನ ನಿಮ್ಮ ದೇಹಕ್ಕೆ ಒದಗಿಸುವುದು ಅತಿ ಮುಖ್ಯ ಆಗಿರ್ತೈತ್ರಿ. ಸೊ ಹಿಂಗಾಗಿ ಯಾವುದೇ ಕಾರಣಕ್ಕೂ ಮುಂಜಾನೆ ಮಾಡುವಂತಹ ನಾಷ್ಟಾನ ಸ್ಕಿಪ್ ಮಾಡಾಕ ಹೋಗ್ಬೇಡ್ರಿ. ಅಥವಾ ನಾಷ್ಟಾದ ಬದಲಿಗೆ ಈ ರೀತಿ ಸ್ಮೂತಿ ರೆಸಿಪಿಯನ್ನು ಕೂಡ ಮಾಡ್ಕೊಂಡು ಕುಡಿಬಹುದು ನೋಡ್ರಿ. ಇದಿಷ್ಟು ಚಂದಾಗ ಬ್ಲೆಂಡ್ ಆದ್ಮೇಲೆ ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಸ್ವಲ್ಪ ಹಾಲನ್ನ ಹಾಕೊಂಡು ಹಿಂಗೆ ಚಂದಾಗ ಮತ್ತೊಂದ್ಸಲ ಬ್ಲೆಂಡ್ ಮಾಡ್ಕೊಂಡು ನಾವು ರಾತ್ರಿನ ನೆನೆ ಹಾಕಿಟ್ಕೊಂಡಿದ್ವಲ್ರಿ ಚಿಯಾ ಸೀಡ್ಸ್, ಅವನು ಕೂಡ ಇದ್ರೊಳಗೆ ಸೇರಿಸ್ಕೊಂಡು ಕುಡಿಬಹುದು ನೋಡ್ರಿ.
ಇದು ಚಿಯಾ ಸೀಡ್ಸು ನಿಮ್ಮ ವೇಟ್ ಲಾಸ್ ಜರ್ನಿಗೂ ಕೂಡ ಬಹಳ ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ಇವಿಷ್ಟು ಪೌಷ್ಟಿಕಾಂಶಗಳು ಇರೋದ್ರಿಂದ ನಿಮಗೆಲ್ಲೂ ಎನರ್ಜಿ ಲಾಸ್ ಆದಂಗಾಗಲಿ ಸುಸ್ತಾದಂಗಾಗಲಿ ಅನ್ಸಂಗಿಲ್ಲ. ಸೊ ಈ ಒಂದು ರೆಸಿಪಿನ ಎಲ್ಲರೂ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ಹೇಳಿ ತಿಳಿಸ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗಲಿ.